300, 300 ರೂಪಾಯಿ, 300 ಏನಣ್ಣ? 300, 300 ರೂಪಾಯಿ, 300 ರೂಪಾಯಿ, 300, 300 ರೂಪಾಯಿ, 300 ರೂಪಾಯಿ, 300 ರೂಪಾಯಿ, 300, 300, 300 ರೂಪಾಯಿ, 300 ರೂಪಾಯಿ, 300, 300 ರೂಪಾಯಿ, 300 ರೂಪಾಯಿ, 300, 300, 300 ರೂಪಾಯಿ, 300 ರೂಪಾಯಿ, 300, 310, 310, 310, 310, 310, 310, 310, 310, 310. ಬಿಡ್ಲಣ್ಣ? 310, 40 ಕ್ರೇಟ್ ಅಣ್ಣ, 40. ನಿಂಗೆ ಎಷ್ಟು ಬೇಕು? ಒಂದು ನಾವು ಮಿಕ್ಕಿದ್ದು ಬರ್ಕೊಂತೀವಿ. 310 ಅರ್ಧ ಅರ್ಧ ಬರ್ರಿ.
ಅರ್ಧ ಅರ್ಧನಾ?
ಹ್ಞೂ. 200, 200 ರೂಪಾಯಿ, 200 ರೂಪಾಯಿ, 200, 200, 250, 250, 300 ರೂಪಾಯಿ, 300, 300 ರೂಪಾಯಿ, 350, 350, 350, 350, 400 ರೂಪಾಯಿ, 400 ರೂಪಾಯಿ, 410, 410 ಕ್ರೇಟ್, ಕ್ರೇಟ್ 410, 410, 410, 420, 430, 430, 440, 440, 450, 450, 460, 470, 480, 500 ರೂಪಾಯಿ, 500, 500 ರೂಪಾಯಿ, 500, 500 ರೂಪಾಯಿ, 500, 510, 510, 520, 520,
440.
25.
525, 530, 530, 535, 535, 540, 550, 550,
ಬರೀರಿ ಸರ್.
60.
560, 560, 560, 560, 560, 565, 565, 565, 565, 570, 570, 575, 580, 585, 590, 600 ರೂಪಾಯಿ, 600, 600 ರೂಪಾಯಿ, 600, 600 ರೂಪಾಯಿ.
5. 5. ಬರೀರಿ.
ಬರೀ ಪಣ್ಣಸ್.
RMT.
RMT, RMT.
RMT.
ಹೌದಾ?
ಹ್ಞೂ.
4 ಟ್ರೇ.
ಯಾವಿ ನಾಲ್ಕಾ?
ಹಾಂ, ಇದು ಹಾಂ, ಇದು ಬೇರೆ, ಇವು ಇದು ಬೇರೆ ಇದೆ, ಇದು ಬರೀ 4 ನೋಡ್ರಿ.
ಹ್ಞೂ. ಅವು ಆಲಾಟ.
ಹೆಂಗೆ ಕೆಜಿಗೆ ಕೂಗ್ಲ, ಕ್ರೇಟಿಗೆ ಕೂಗ್ಲ?
ರೇಟೆ.
ಕ್ರೇಟೆ.
ರೇಟಕ್ಕೆ ಹೋಗ್ಬಿಡು.
ಹಾಂ, 200 ರೂಪಾಯಿ, 200, 250, 250, 300, 300, 350, 350, 400 ರೂಪಾಯಿ, 410, 410, 420, 430, 450, 450, 450, 460, 470, 500 ರೂಪಾಯಿ, 500, 510, 510, 520, 530, 540, 550, 560, 600 ರೂಪಾಯಿ, 600, 600, 600 ರೂಪಾಯಿ, 600, 600, 600 ರೂಪಾಯಿ, 600, 600, 600 ರೂಪಾಯಿ, 600, 600, 650, 750, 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 750 ರೂಪಾಯಿ ಬಿಡಪ್ಪ. 200, 200 ರೂಪಾಯಿ, 250, 250, 300 ರೂಪಾಯಿ, 300, 350, 350, 350, 400 ರೂಪಾಯಿ, 400, 400 ರೂಪಾಯಿ, 400, 400 ರೂಪಾಯಿ, 400, 400 ರೂಪಾಯಿ, 400, 400, 400 ರೂಪಾಯಿ, 400, 400, 400, 450, 450, 450, 450, 450, 450, 450, 450, 450, 450. मुबारक जी नहीं चलेगा, अच्छा है, देख पसंद है। क्या हो गया? एस बी देखो,
ಬೇಡ ಬೇಡ ಬೇಡ.
देख।
60 ರೂಪಾಯಿ ಬರೀರಿ.
460,
60 ರೂಪಾಯಿ ಬರೀರಿ.
60 ಏನು 60
460.
0.
ಆಚಾರ್ಯ.
200 ರೂಪಾಯಿ, 200, 200 ರೂಪಾಯಿ, 200 ರೂಪಾಯಿ, 250, 300, 300 ರೂಪಾಯಿ, 350, 350, 400 ರೂಪಾಯಿ, 400, 400, 450, 450, 450, 450, 500 ರೂಪಾಯಿ, 500, 500 ರೂಪಾಯಿ, 500, 500, 550 ರೂಪಾಯಿ, 550, 600, 600 ರೂಪಾಯಿ, 600, 600 ರೂಪಾಯಿ, 600, 600, 600 ರೂಪಾಯಿ, 600, 600 ರೂಪಾಯಿ, 600, 600 ರೂಪಾಯಿ, 600, 600 ರೂಪಾಯಿ, 600, 600 ರೂಪಾಯಿ,
0. 40 for 2 box
40 60.
600, 600, 600 ರೂಪಾಯಿ, 600 ರೂಪಾಯಿ, 610, 610 ರೂಪಾಯಿ, 610, 610 ರೂಪಾಯಿ, 610, 610 ರೂಪಾಯಿ ಬರೆಯಪ್ಪ. A3 A1 B.
A3 3-4 box, no box.
A1.
ಹಾಂ
Loose.
ಕರಿಯಪ್ಪ. 200 ರೂಪಾಯಿ, 200, 250, 300, 350. ಎಷ್ಟು ಬಾಕ್ಸ್ ಗುರು? 27.
27 ಬಾಕ್ಸಪ್ಪ.
Size ಕಮ್ಮಿ ಅದ ಅದು.
ಅದಕ್ಕೆ ಅಣ್ಣ 350, 400, 400, 450, 500 ರೂಪಾಯಿ, 500, 550, 550, 600, 600 ರೂಪಾಯಿ, 610, 620, 630. नहीं सर, सही है ना, उसका उसका फ़र्क है ना।
ಕರೋ.
650, 650, 700 ರೂಪಾಯಿ, 700, 700 ರೂಪಾಯಿ, 700 ರೂಪಾಯಿ, 700, 700, 700 ರೂಪಾಯಿ, 710, 710, 410, 420 ರೂಪಾಯಿ, 420, 430, 430, ಸಾರಿ 720, 730, 7, 730, 730, 730, 740, 750, 750, 750, 750, 750, 750, 750.
720. ನೀನು ಕನ್ನಡದಲ್ಲೇ ಕರಿಯಪ್ಪ.
लिखो।
1000 ರೂಪಾಯಿ, 1000 ರೂಪಾಯಿ, 1100, 1100, 1200, 1200, 1200, 1300, 1300, 1300, 1400, 1400, 1500, 1500, 1500, 1600, 1600, 1600, 1600, 1700, 700.
1700.
जय साइज कैसे है, क्या है इतना?
नहीं सर, उतना उससे ज़्यादा नहीं, नहीं सर, उतना उससे ज़्यादा नहीं सर, रेट नहीं सर, वो कलर का बराबर है।
वो कलर का भी पैसा देने का है ना। देखो माल कैसे है बोलो, देख
वो दो बॉक्स ही ना, दो उसमें ज़्यादा घसीटने का नहीं ना, ज़्यादा घसीटने का नहीं ना।
ये इसलिए ना, दो बॉक्स का क्या है? हाँ दो बॉक्स है ना। हाँ ಮುಬಾರಕಣ್ಣ, ಏ ಭೀಮಾ ನೋಡು, ಇದು 1700,
1700 रुपये,
1700,
1700
1700, 1700,
आएगा, 45-50 पीस का।
1700, 1700 ರೂಪಾಯಿ ಬರೀ.
कितना पीस आएगा ना?
1700.
A3 का 9 बॉक्स
9 ಬಾಕ್ಸ್ ಅಮ್ಮ ಇದು,
9.
ಏಟು ಅದು.
A2ನೇ ಇದು, A3. 9 box, no box.
9 ಬಾಕ್ಸಪ್ಪ. 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1100, 1100, 1200, 1200, 1250, 1300, 1300, 1300, 1300, 1350, 1350, 1350, 1400, 1400, 1450, 1450.
लिखो ना, और क्या ना, कुछ कम आएगा।
ಏ ಭಯ ಹೋಯ್ ಕಮ್ಮೆ.
पूरा पूरा ಇಲ್ಲ 400 400 400 400 ಏನ ಹೌದಾ ಅಂತ ನಾನು ಇಲ್ಲ, ನಾನು 400 ರುಪೀಸ್ ನೈನಾ 400 करना बस ना, नहीं ना, नहीं तो दयाल ना ना तुम्हारी बात रखता हूँ, 1400 करो उससे ज़्यादा नहीं।
ಹಾಂ ಲಿಕ್ಕು 1450 ಬರೆಯಪ್ಪ. 50 ಸೈಜ್ ಏನ ಕೈಸೆ ದೇಕೋ can Bima ನೋಡಿ ಹೆಂಗವೆ. ಹಾಂ
लिखना 1400।
ಬರ್ರಿ ಇವಾಗ ಈ ಕಡೆ ಬರ್ರಿ. ಹಸ್ರು ಏನು ಕಣ ಎಷ್ಟು ಕಿತ್ರಿ? ಹಸ್ರು ಹಸ್ರು ಒಂದು ಇರಲಿ ಇರಲಿ, ಆಯಿತು ಆಯಿತು, ನಾನು ಹೇಳಿದ್ಮೇಲೆ ಮಾತಾಡಬೇಡ ಸಾಕು, ತಿರ್ಗಿ ಹೇಳ್ಬಾರ್ದು.
ನಿಮ್ದೇನಾ? ಅಲ್ಲ, ಇರೋದು
ಹಾಂ ಆ ತಿಂಗ್ಳು ಅಷ್ಟೊತ್ತಿಗೆ ಹಣ್ಗಳು ಹೊಡೆದೋಗ್ತವೆ. ಹಾಂ ನೋಡಪ್ಪ ಸೈಜ್ ಐತೆ ನೋಡ್ರ.
ಏನು 15 ದಿನ? 15 ದಿನ.
ನೋಡ್ರಪ್ಪ size green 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 green
ಬರೋ ಗ್ರೀನು.
ಗ್ರೀನು. ಏನಣ್ಣ?
34 ಕ್ರೇಟು.
ಗ್ರೀನ್ 200 ಕ್ರೇಟು, ಕ್ರೇಟ್ 200, 200 ರೂಪಾಯಿ, 200, 250, 250, 300 ರೂಪಾಯಿ, 300, 300, 350, 350, 350, 400 ರೂಪಾಯಿ, 400 ರೂಪಾಯಿ, 400, 400 ರೂಪಾಯಿ, 400 ರೂಪಾಯಿ, 400, 400 ರೂಪಾಯಿ. ಮುಬಾರಕ್ ಬಾಯ್, ಮುಬಾರಕ್ ಬಾಯ್. 400, 400, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ, 400. ಸ್ವಲ್ಪ ಹಸಿರು ಬಂತನ ನೋಡ್ರಿ. 400 ರೂಪಾಯಿ. ಏನಪ್ಪ ಹೋಗುತ್ತೇನೋ ಆ ಕಡೆ. 400 ರೂಪಾಯಿ, 400 ರೂಪಾಯಿ, 400. ಹಾಂ,
ಹಾಂ, ಕ್ರೇಟು.
500 ರೂಪಾಯಿ, 500, 500. ಇಲ್ಲಣ್ಣ, ಅದನ್ನೇ 400ಗೆ ಐತೆ.
400 ಇಲ್ಲೇ ಅವ್ರೆ, 400 ರೂಪಾಯಿ ಇಲ್ಲೇ ಅವ್ರೆ.
400 400. ಹಾಂ ಹಾಂ, ಹಂಗೆ 420, ಹಾಂ, 450, 450, 500 ರೂಪಾಯಿ. ಹಾಂ, 500 ರೂಪಾಯಿ, 500 ರೂಪಾಯಿ, 500, 500 ರೂಪಾಯಿ, 500, 500, 500 ರೂಪಾಯಿ, 500, 500 ರೂಪಾಯಿ, 500 ರೂಪಾಯಿ, 500, 500 ರೂಪಾಯಿ, 510, 510, 510, 510. ಕಲ್ಲರ್ ಐತೆ ಹೇಳ ಒಳಗೆ. 510, 510 ಎಲ್ಲ ಈ ಕಡೆ. 510, ಹಾಂ, 510, 510, 510. ಏನಯ್ಯ? 510, 520, ಇನ್ನು 10 ರೂಪಾಯಿ. 520, 520, 520, 520, 530, 530, 530, 530, 530, 530, 530. ನವೀನ್ 530, 530, ಇನ್ನೊಂದು 20 ರೂಪಾಯಿ ಅಣ್ಣಯ್ಯ. 550, 550, 500 ನಡೀತದ ಬರೆಯಮ್ಮ. 550, 500 ನೋಡು ಏನಾಗವ ಅವೆಲ್ಲ.
550 ನೋಡು.
ಕಾಯಿ ಚೆನ್ನಾಗಿದೆ ಬಿಡು.
ಏ ಒಂದೆರಡು ಕಾಯಿ ಬಾಗೂರು ಯಾವುದಾದ್ರು ಡ್ಯಾಮೇಜ್ ಒಂದು ಕಾಯಿ ಇಲ್ಲ ನವೀನು. 550, 550 ಬರೆಯಪ್ಪ ಅವ್ನು ನವೀನ್ ಕ್ರೇಟ್ ಲೆಕ್ಕ 200 ರೂಪಾಯಿ, 200, 300, 300 ರೂಪಾಯಿ, 300, 300, 300 ರೂಪಾಯಿ, 350, 350, 350, 350, 350, 350, 350, 350, 350, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ, 450, 450, 500 ರೂಪಾಯಿ, 500, 500, 500 ರೂಪಾಯಿ, 500, 500. ನೀವು ಸಾಕು ಅಂದರೆ ರೈತರು ಕೊಡಬೇಕಲ್ಲಯ್ಯ. ಅವ್ರು ಬಾಡಿಗೆ ಬರಲ್ಲ ಅವ್ರ ಅಲ್ಲಿಂದ ಬಂದಿರೋರು. ಕೇಳ ಅವ್ರು ಎಲ್ಲಿಂದ ಬಂದಿರೋದು? ಹಾಂ ಹಾಂ,
ಟೂರು
500 ರೂಪಾಯಿ, 500.
ಮಿಕ್ಸ್ ಐತೆ, ಡ್ಯಾಮೇಜ್ ಡ್ಯಾಮೇಜ್ ತೆಗೆದು ಬಿಡ್ಬೇಕು ನೀವು.
ಓನಣ್ಣ 500. ಈ 25 ರೂಪಾಯಿಗೆ ನಿಮ್ಗೆ ಯಾರೋ ಕೊಡ್ತಾರೆ ರೈ.
ನಾವು ದಾಳಂಬ್ರಿ ಡ್ಯಾಮೇಜ್ ಯಾರನ್ನ ತಿನ್ನಕ್ಕಾಗ್ತದೆ?
ಅಯ್ಯ ನಿನ್ನ ಏನರ ನೀವು 700.
ನೀವು ಡ್ಯಾಮೇಜ್ ಸಪ್ರೇಟ್ ಮಾಡಿದ್ರೆ ಅದರಲ್ಲೇ ಬಂದ್ಬಿಡ್ತೈತಲ್ಲ ದುಡ್ಡು.
ಹಾಂ, ಏನು ಅವ್ರಿಗೆ ಹಾಂ ಇಲ್ಲಮ್ಮ
500 ರೂಪಾಯಿ ಹಂಗೆ ಬರ್ದಕ್ಕಾಗಲ್ಲ,
ಆಗಲ್ಲಪ್ಪ.
ಏನು ಮಾಡೋದಾಗಲ್ಲ.
600 ರೂಪಾಯಿ,
520 ಅಂದ್ರೆ 600.
600, 600, 600 ರೂಪಾಯಿ.
ರೆಡಿಯಾಗಿರೋ ಕಾಯಿ ಆಚೆ ಬಂದು
ಹಾಂ ಬರೀಲ್ಲ ನಿಂಗೆ ಒಂದು 700 ರೂಪಾಯಿ ಓದ್ತದ ಹೋಗಿ. 700 ರೂಪಾಯಿಗೆ ಏನು ಮಾರಕ್ಕೆ ಹೋಗು. ದುಡ್ಡು ನಾಳೆ ಕೊಡು, ಏನು ತೊಂದರೆ ಇಲ್ಲ. ಇಲ್ಲ ನಾಳದ್ದು ಕೊಡು.
ಕೊಡ್ಬೇಕು ಯಾವಾಗಾದ್ರೂ.
ಹಾಂ ತೊಂದರೆ ಇಲ್ಲ ಹೋಗು.
ಆ ಲಾಟಲ್ಲಿ 3 ರೇಟ್ ಬರ್ಕೊಡು.
ಆಯಿತು. ಇವು
ಚೈನ್ ಇದೆ
ಇದು ಆ ರೇಟ್ ನಡೀಲಿಲ್ಲ ನೋಡು
ಯಾಕೆ ನೋಡಲ್ಲ ನೋಡು, ಸೈಜ್ ಇಲ್ಲ.
ಅಣ್ಣ. ಕಾಯಿ ಮಾತ್ರ ಸೂಪರು, ರೆಡಿಯಾಗಿರೋ ಕಾಯಿ ತಿನ್ನಕ್ಕೆ ಮಾತ್ರ ಭಾರಿ ಚೆನ್ನಾಗಿರುತ್ತೆ.
ಸೈಜ್ ಐತಲ್ಲಣ್ಣ. ಹ್ಞೂ ಕರೆಕ್ಟು. 1000 ರೂಪಾಯಿ
ಚುಕ್ಕೆ ಚುಕ್ಕೆ
ಚುಕ್ಕೆ ಅಷ್ಟೇ ರೆಡಿಯಾಗಿರೋ
ನೋಡಲ್ಲಿ.
ಯಾರ
ಯಾರದು
ಕಾಯಿ.
ಏನು ಕೇಳ? 800 ರೂಪಾಯಿ ಬರೀಲೇನಾ?
ఏమంట చెప్ప.
800 ರೂಪಾಯಿ ಕ್ಯಾ ಜಿ ಅಚ್ಚಾ ಹೈ ಜಿ. ದೇಖ್ यजमान
ಮಾರ್ಕೆಟ್
देखो 40 रुपये आपको लगेगा, 40 सिर्फ।
520 को पुकार है ना।
हाँ 520 हो गए, अभी ऊपर हो रहा है ना। 600 रुपये किधर है, 650 को उधर है।
650, 650, 650, 650, 660, 660, 660, 660, 660, 660, 660, 660. Bhimanna 700 ರೂಪಾಯಿ, 700, 700 ರೂಪಾಯಿ. ಏನಯ್ಯ? 700, 700 ರೂಪಾಯಿ, 700, 700, 700 ರೂಪಾಯಿ, 700 ರೂಪಾಯಿ. ಏನಣ್ಣ ಬರೀ ಅಣ್ಣಂಗೆ 700 ರೂಪಾಯಿ.
ಇಲ್ಲ ಬೋ, ಆ ರೇಟ್ ನಡೆಯಲ್ಲ, ನಡೆಯಲ್ಲ కదా.
ಎಷ್ಟು ಬೇಕು ನಿಂಕ?